ವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ.
ಆತ್ಮೀಯ ಸಂಗಾತಿಗಳೇ, ಇದು ನಮ್ಮ ಆರನೆಯ ಕಾರ್ಯಾಗಾರ. ತುಮಕೂರಿನಲ್ಲಿ 3 ಕಾರ್ಯಾಗಾರಗಳನ್ನು ಮಾಡಿದ್ವಿ. ಅದಾದಮೇಲೆ ಮೈಸೂರು, ಚಾಮರಾಜನಗರ ಮತ್ತು ಇವಾಗ ಮಂಡ್ಯದಲ್ಲಿ ಆಗ್ತಾ ಇದೆ. ಇದು ಒಂದು ಮಾಲಿಕೆ ಥರ ನಾವು ಮಾಡ್ತಾ ಇದ್ದೀವಿ. ನಮಗೇನು ಅಂದರೆ ವಾಯುಗುಣ ವೈಪರೀತ್ಯ ಅನ್ನೋದು ಇವತ್ತು ರೈತರನ್ನ ಬಹಳ ಪ್ರಮುಖವಾಗಿ ಕಾಡೋದಕ್ಕೆ ಶುರುವಾಗಿದೆ. ಎಷ್ಟು ಮಟ್ಟಿಗೆ ಅಂದರೆ ಕೃಷಿಯ ಅಸ್ತಿತ್ವಕ್ಕೆ ಒಂದು ದೊಡ್ಡ ಗಂಡಾಂತರವನ್ನು ಅದು ತಂದೊಡ್ತಾ ಇದೆ ವಾಯುಗುಣ ವೈಪರೀತ್ಯ ಅನ್ನೋದು. ಹಾಗಾಗಿ ಇನ್ನು ಮುಂದೆ ರೈತರು ಈ ಒಂದು ಸವಾಲನ್ನ ಸ್ವೀಕಾರ ಮಾಡಿ ಅದ್ರ ಬಗ್ಗೆ ಏನ್ ಮಾಡೋದಕ್ಕೆ ಸಾಧ್ಯ. ಆಮೇಲೆ ಇವತ್ತು ಬಹಳ ಮುಖ್ಯವಾಗಿ ಕೃಷಿಗೆ ಏನು ಅಂತ ಅಂದ್ರೆ ಈ ವಾಯುಗುಣ ವೈಪರೀತ್ಯವನ್ನ ತಾಳ್ಕೊಂಡು ಕೂಡ ಕೃಷಿ ಮುನ್ನುಗ್ಸೋಕ್ ಸಾಧ್ಯ, ಸುಸ್ಥಿರತೆ ಅಂತ ಹೇಳಿ ಹೇಳ್ತಾರೆ. ಈ ಸುಸ್ಥಿರತೆಯನ್ನ ಕಾಪಾಡ್ಕೊಳ್ಳೋದು ಹೆಂಗೆ ಅಂತ, ಈ ಸುಸ್ಥಿರತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಅಂದ್ರೆ ಆ ವಾಯುಗುಣ ವೈಪರೀತ್ಯವನ್ನ ತಾಳ್ಕೊಂಡು ಕೂಡ ಕೃಷಿಯನ್ನ ಹೆಂಗೆ ಉಳಿಸೋದು ಅನ್ನೋ ಥರದ, ಯಾಕೆಂದ್ರೆ ಅದರ ಅಸ್ತಿತ್ವಕ್ಕೇನೆ ಬಹಳ ದೊಡ್ಡ ಗಂಡಾಂತರ ಬರ್ತಾ ಇದೆ. ಈ ಗಂಡಾಂತರವನ್ನ ರೈತರು ಮೆಟ್ಟಿ ನಿಲ್ಲೋದು ಹೆಂಗೆ ಅನ್ನೋ ಒಂದು ನಿಟ್ಟಿನೊಳಗಡೆ ಈ 6ನೇ ಕಾರ್ಯಾಗಾರ ಇವತ್ತು ನಡೀತಾ ಇದೆ ಸರ್. ತಾವೆಲ್ಲರೂ ಏನ್ ಬಂದಿದ್ದೀರಿ, ಇದು 6ನೇ ಕಾರ್ಯಾಗಾರಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಇಂಗಾಲದ ಕ್ರೆಡಿಟ್ಗಳು ಅಂತ ಹೇಳಿ ಮಾರಾಟ ಮಾಡೋದನ್ನ ನೋಡಿದ್ದೀರ ನೀವು, ಇಂಗಾಲದ ಕ್ರೆಡಿಟ್ಸ್ ಅಂತ. ಅದು ಒಂದು ವಾಣಿಜ್ಯ ಪ್ರಪಂಚದೊಳಗಡೆ ಯಾರು ಇವಾಗ ತಮ್ಮ ಐಷಾರಾಮಿ ಜೀವನ ಶೈಲಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೋ ಅವರು ಒಂದಷ್ಟು ಕಾರ್ಬನ್ ಕ್ರೆಡಿಟ್ಗಳನ್ನು ಕೊಂಡುಕೊಂಡು ತಮ್ಮ ಜೀವನ ಶೈಲಿಯನ್ನು ಹಂಗೆ ಮುಂದುವರ್ಸೋದಕ್ಕೆ ಅವಕಾಶ ಆಗ್ತಾ ಇದೆ.
ಅವರು ಒಂದಷ್ಟು ದುಡ್ಡು ಕೊಡ್ತಾರೆ. ಹಾಗಾಗಿ ಇದು ಈ ಥರದ ಇದ್ರೊಳಗಡೆ ಕಾಡು ಬೆಳೆಸೋರಿಗೆ, ಕೃಷಿ ಮಾಡೋರಿಗೆ ಒಂದು ಸ್ವಲ್ಪ ದುಡ್ಡು ಕೊಡೋದು ಅನ್ನೋದಕ್ಕೆ ಅವಕಾಶ ಮಾಡಿಕೊಡೋದು ಅಂತ ಹೇಳಿ ಕಾರ್ಬನ್ ಕ್ರೆಡಿಟ್ಸ್ ಅಂತ ಹೇಳಿ ಶುರು ಮಾಡಿದ್ರು. ಆದರೆ ಇವತ್ತು ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀವಿ ನಾವು. ಏನು ಅಂತ ಅಂದರೆ, ಕೃಷಿನಲ್ಲಿ ಬಹಳ ದೊಡ್ಡ ರೀತಿ ಒಳಗಡೆ ಇಂಗಾಲದ ಹೀರುವಿಕೆ ಆಗ್ತಾ ಇದೆ. ಎಷ್ಟು ಮಟ್ಟಿಗೆ ಅಂದರೆ, ನಮ್ಮ ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲದ ಡೈಆಕ್ಸೈಡಿನ ಹೆಚ್ಚಿನ ಪ್ರಮಾಣದ ಇಂಗಾಲದ ಡೈಆಕ್ಸೈಡನ್ನು ನಮ್ಮ ಮಣ್ಣಿನಲ್ಲಿ ಸಂಗ್ರಹ ಮಾಡಿ ಇಡ್ಬೋದು ಅಂತ ವಿಜ್ಞಾನಿಗಳು ಇವತ್ತು ಹೇಳ್ತಾ ಇದ್ದಾರೆ. ನಾವು ವಾತಾವರಣದಲ್ಲಿರೋ ಇಂಗಾಲದ ಡೈಆಕ್ಸೈಡು ವಾಯುಗುಣ ವೈಪರೀತ್ಯವನ್ನು ಉಂಟು ಮಾಡ್ತದೆ. ಆ ಒಂದು ಇಂಗಾಲವನ್ನು ಹೀರ್ಕೊಂಡು ನಮ್ಮ ಕೃಷಿ ಭೂಮಿಯಲ್ಲಿ ಅದನ್ನು ಸಂಗ್ರಹ ಮಾಡಿಟ್ಕೊಂಡ್ರೆ ಈ ತರದ ವಾಯುಗುಣ ವೈಪರೀತ್ಯವನ್ನು ತಡಿಬೋದು, ಅದರ ಮಿಟಿಗೇಷನ್ ಕೂಡ ಆಗ್ತದೆ, ಅದನ್ನು ತಡಿಬೋದು. ಅದರ ಜೊತೆಗೆ ಈ ಒಂದು ಕೃಷಿ ವಾಯುಗುಣ ವೈಪರೀತ್ಯ ತಾಳಿಕೆಯನ್ನು ಕೂಡ ಮೈಗೂಡಿಸ್ಕೊಳ್ತದೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈ ರೀತಿಯಾದಂಥ ಒಂದು ಇದನ್ನ ನಾವು ಇದು ಮಾಡಲಿಕ್ಕೋಸ್ಕರನೇ ಈ ಒಂದು ಉದ್ದೇಶ ಕಾರ್ಯಾಗಾರನ ಮಾಡ್ತಾ ಇರೋದು. ಇಲ್ಲಿ ವಿಜ್ಞಾನಿಗಳಾಗಿರ್ತಕ್ಕಂಥ ಸುಧೀಶ್ ಶೇಷಾದ್ರಿ ಅವರು ಇಂಗಾಲದ ಹೀರುವಿಕೆ, ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಅಂತ ನಾವೇನು ಕರಿತೀವಿ, ಮಣ್ಣು ಯಾವ ರೀತಿಯಾಗಿ ಇಂಗಾಲವನ್ನು ಹೀರ್ಕೊಳ್ತದೆ ಅಂತ. ನಾನು ನಿನ್ನೆ ಡೆಕ್ಕನ್ ಹೆರಾಲ್ಡಲ್ಲಿ ಒಂದು ಲೇಖನ ಬಂದಿದೆ ತೀರಾ ಇತ್ತೀಚೆಗೆ. ಆಸ್ಟ್ರೇಲಿಯಾದಲ್ಲಿ ರೈತರುಗಳು ಕೆಲವು ಕಂಪನಿಗಳನ್ನೇ ಆ ಥರದ ಇದನ್ನ ಮಾಡ್ತಾ ಇದ್ದಾರೆ. ಇದು ಲೋಮ್ ಬಯೋ ಅಂತ ಒಂದು ಹೊಸ ಸ್ಟಾರ್ಟಪ್ ಕಂಪನಿ. ಆ ಥರದ ಒಂದು 5-6 ಕಂಪನಿಗಳು ಈ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ. ಅಂದ್ರೆ ಒಂದು ಶಿಲೀಂಧ್ರವನ್ನ ಇಟ್ಟುಕೊಂಡು ಆ ಶಿಲೀಂಧ್ರದ ಮೂಲಕ ಇಂಗಾಲವನ್ನ ಹೆಂಗೆ ನಾವು ಮಣ್ಣಿಗೆ ಸೇರಿಸ್ಬೋದು ಅಂತ ಆ ರೀತಿಯಾದಂಥ ಒಂದು ಫಂಗಸ್, ಆ ಫಂಗಸ್ ಅನ್ನ ಇಟ್ಟುಕೊಂಡು, ಅಂದ್ರೆ ಒಂದು ಶಿಲೀಂಧ್ರನ ಇಟ್ಟುಕೊಂಡು ಆ ಶಿಲೀಂಧ್ರವನ್ನ ಉಪಯೋಗಿಸ್ಕೊಂಡು ಲೋಮ್ ಬಯೋ ಅಂತ ಹೇಳಿ ಅವರು ಆಸ್ಟ್ರೇಲಿಯಾದಲ್ಲಿ ಬಹಳ ಯಶಸ್ವಿ ಪ್ರಯೋಗವನ್ನ ಮಾಡ್ಕೊಂಡಿದ್ದಾರೆ. ಆ ತಂತ್ರಜ್ಞಾನ ಕರಗತ ಮಾಡ್ಕೊಳ್ತಿದ್ದಾರೆ. ಈ ಇದ್ರೊಳಗಡೆ ಬಹಳ ದೊಡ್ಡ ರೀತಿ ಒಳಗಡೆ ನಾವು ವಾಯುಗುಣ ವೈಪರೀತ್ಯವನ್ನ ಅದರ ಗಂಡಾಂತರಕ್ಕೆ ಸಿಗಾಕೊಳ್ತಾ ಇರ್ತಕ್ಕಂಥ ರಾಷ್ಟ್ರಗಳ ಸಾಲಿನಲ್ಲಿ 7ನೇ ಸ್ಥಾನದಲ್ಲಿದ್ದೀವಿ ನಾವು. ಇದನ್ನ ಒಂದು ಈ ಪರಿಸ್ಥಿತಿಯನ್ನ, ಸಂಕಷ್ಟವನ್ನ ನಾವು ಹೆಂಗ್ ಮಾಡ್ಕೋಬೇಕಾಗಿದೆ ಅಂದ್ರೆ, ಇದನ್ನ ನಮ್ಮ ಲಾಭಕ್ಕೆ ಹೆಂಗೆ ಪರಿವರ್ತನೆ ಮಾಡ್ಕೊಳ್ಳೋದು, ಈ ನಿಟ್ಟಿನೊಳಗಡೆ ಇವತ್ತಿನ ವಿಚಾರ ಸಂಕಿರಣ ಬಹಳ ಗಂಭೀರವಾದ ಆಲೋಚನೆಯನ್ನ ಮಾಡ್ತದೆ. ಅಂದ್ರೆ ಇಂಗಾಲದ ಕ್ರೆಡಿಟ್ಗಳನ್ನ ನಾವು ಯಾವ ರೀತಿಯಾಗಿ ಪಡ್ಕೊಳ್ಬೇಕು, ಅದನ್ನ ಒಂದು ರೈತರ ಬೇಡಿಕೆಯ ರೂಪಕ್ಕೆ ಅದನ್ನ ತಗೊಂಡೋಗ್ಬೇಕಾಗ್ತದೆ. ನಮ್ಮ ಇಡೀ ಕಾರ್ಯಾಗಾರದ ಉದ್ದೇಶ ಏನು ಅಂತ ಅಂದ್ರೆ, ರೈತರು ಇದನ್ನ ಇಂಗಾಲದ ಹೀರುವಿಕೆಯನ್ನೇ ಅದಕ್ಕೆ ಒಂದು ಸರ್ಕಾರ ಮತ್ತೆ ಸಾರ್ವಜನಿಕರು, ಬರೇ ಸರ್ಕಾರನೇ ಅಲ್ಲ, ಅವರೆಲ್ಲರೂ ಕೂಡ, ಯಾಕೆ ಅಂದ್ರೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಪರಿಸರ ಸಂರಕ್ಷಣೆಯ ಸೇವೆ, ಈಕಲಾಜಿಕಲ್ ಸರ್ವಿಸ್ ಅಂತ ನಾವೇನು ಹೇಳ್ತೀವಿ, ಆ ಒಂದು ಪರಿಸರದ ಸೇವೆ. ಈ ಪರಿಸರ ಸಂರಕ್ಷಣೆಯ ಸೇವೆಯನ್ನ ಮಾಡೋದಕ್ಕೆ ಯಾವ ರೀತಿಯಾದ ಇದನ್ನ ಕೊಡಬೇಕಾಗ್ತದೆ ಅನ್ನೋದು ಇವತ್ತಿನ ನಮ್ಮ ಚರ್ಚೆಯ ಬಹಳ ಮುಖ್ಯವಾದ ಉದ್ದೇಶ. ಈ ಉದ್ದೇಶನ ಇಟ್ಟುಕೊಂಡು ಇವತ್ತು ನಾವು ನಮ್ಮ ಚರ್ಚೆಯನ್ನು ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ಸುಧಿ ಶೇಷಾದ್ರಿ ಅವರು ತಮ್ಮ ಪ್ರದರ್ಶಿಕೆಗಳನ್ನು ಪ್ರದರ್ಶನ ಮಾಡ್ತಾರೆ. ಅದರ ಜೊತೆಗೇನೆ ವಿವರಣೆಗಳಿರ್ತದೆ. ಕನ್ನಡದ ಅನುವಾದಗಳನ್ನು ಕೂಡ ಆಗಾಗ್ಯನೆ ಸಣ್ಣ ಪ್ರಮಾಣದಲ್ಲಿ, ಅದು ನಿಜವಾದಂಥ ಅನುವಾದ ಅಲ್ಲ, ಆದರೆ ಅದರ ಭಾವ ಸಂಗ್ರಹವನ್ನು ತಿಳಿಸಿ ಹೇಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ. ಯಾಕೆ ಅಂತ ಅಂದರೆ ಭಾಳಷ್ಟು ಜನ ಅದರಿಂದ ಹೆಚ್ಚು ಭಾಗವಹಿಸೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ಒಂದು ಅನುವಾದವನ್ನು ಕೂಡ ಮಾಡ್ತೀವಿ. ಭಾವಾನುವಾದ ಅಷ್ಟೇನೆ, ಅದು ಯಥಾನುವಾದ ಅಲ್ಲ, ತಾವ್ಯಾರನ್ನು ತಪ್ಪು ತಿಳ್ಕೋಬಾರ್ದು. ಸಂಗ್ರಹವಾಗಿ ಎಷ್ಟನ್ನ ಇದು ಮಾಡೋಕ್ಕೆ ಸಾಧ್ಯನೋ ಅಂದರೆ ಸಂವಹನ ಆಗಬೇಕು, ನೀವುಗಳೆಲ್ಲ ಮಾತಾಡಬೇಕು. ಬರೀ ಇದೇನೋ ವಿಜ್ಞಾನಿಗಳು, ಬರೀ ಯಾರೋ ತಜ್ಞರು ಮಾತ್ರ ಇದಾಗುವಂಥದ್ದು ಆಗಬಾರ್ದು. ಇದು ಬಹಳ ಪ್ರಮುಖವಾಗಿ ಒಂದು ರೈತರ ಪ್ರಧಾನ ಒಂದು ಬೇಡಿಕೆಯ ಸ್ವರೂಪವನ್ನು ಪಡ್ಕೊಳ್ಬೇಕು ಅನ್ನೋದು ನಮ್ಮ ಆಶಯ, ಈ ಪ್ರಯತ್ನದ ಹಿಂದಿರ್ತಕ್ಕಂಥ. ಆಮೇಲೆ ನಾವು ವಾಯುಗುಣ ವೈಪರೀತ್ಯವನ್ನು ಕೂಡ ಅರ್ಥ ಮಾಡ್ಕೊಳ್ಳುವಂಥದ್ದಾಗಬೇಕು. ರೈತರು ಈ ವಾಯುಗುಣ ವೈಪರೀತ್ಯವನ್ನು ಮೆಟ್ಟಿ ತಮ್ಮ ಕೃಷಿಯನ್ನು ಮುಂದುವರಿಸೋದು ಹೆಂಗೆ, ಅದಕ್ಕೂ ಕೂಡ ಈ ಚರ್ಚೆ ದಾರಿ ಮಾಡಿಕೊಡ್ಬೇಕು. ಅದಕ್ಕೋಸ್ಕರನೇ ನಾನು ಪ್ರಧಾನವಾಗಿ ರೈತ ಸಂಘದ ಗಣ್ಯರನ್ನ ಬರಮಾಡೋಕ್ಕೆ ಇದು ಮಾಡಿರೋದು. ಏನು ಅಂತಂದ್ರೆ ಅವರು ಇದನ್ನು ಕೈಗೆತ್ಕೋಬೇಕು. ಅದನ್ನು ಕೈಗೆತ್ಕೊಂಡ್ರೆ ನಿಜವಾಗ್ಲೂ ಕೂಡ ಅದು ಒಂದು ಇದಾಗ್ತದೆ. ಆ ಒಂದು ಪ್ರಯತ್ನದ ಭಾಗವಾಗಿ ನಾವಿವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದೀವಿ. ತಾವೆಲ್ಲರೂ ಕೂಡ ಭಾಗವಹಿಸಿ ಮುಂದೆ ನಾವು ಏನು ಮಾಡಬೇಕು? ಸುಮ್ಮನೆ ಬರೀ ಏನೋ ಚರ್ಚೆ ಮಾಡಿಬಿಟ್ಟು ಸುಮ್ಮನೆ ಹೋಗೋದು ಅಲ್ಲ. ನಾವು ಮುಂದೆ ಏನು ಮಾಡಬೇಕು, ಇದನ್ನ ಕಾರ್ಯರೂಪಕ್ಕೆ ಇಳಿಸೋದಕ್ಕೆ ಏನು ಮಾಡಬೇಕು, ಇದು ಕೂಡ ಬಹಳ ಮುಖ್ಯ. ನಾವು ಬರೀ ಚರ್ಚೆ ಮಾಡಿ ಪುಸ್ತಕ ಬರ್ಕೊಂಡು ವಿಚಾರ ಸಂಕಿರಣಗಳು ಮಾಡಿ ಹೋಗಬಾರ್ದು, ಅದು ಅಷ್ಟಕ್ಕೆ ನಿಲ್ಬಾರ್ದು. ಅದರ ಮುಂದೆ ಒಂದು ಜನಾಂದೋಲನ ಆಗಬೇಕು. ಜನಾಂದೋಲನ ಆಗಬೇಕು ಅಂತಂದ್ರೆ ನಾವು ಶುರು ಮಾಡಬೇಕು, ನಡೆಯಕ್ಕೆ ಶುರು ಮಾಡಬೇಕು. ನಡೆಯಕ್ಕೆ ಶುರು ಮಾಡಬೇಕು ಅಂತ ಅಂದ್ರೆ ಜನಗಳನ್ನ, ಅಂದ್ರೆ ಯಾರು ಕೃಷಿ ಮಾಡ್ತಾ ಇದ್ದಾರೆ ಆ ಕೃಷಿಕರ ನಡುವೆ ಈ ಸಂದೇಶ ಹೋಗ್ಬೇಕು. ಅವರು ಇದ್ರ ಬಗ್ಗೆ ಮಾತಾಡಂಗಾಗ್ಬೇಕು, ನಾವಲ್ಲ. ನಿಜವಾಗ್ಲೂ ಕೂಡ ಮಾತಾಡಂಗ ಆಗ್ಬೇಕಾಗಿರೋದು ಯಾರು ಹೊಲದಲ್ಲಿ ಕೆಲಸ ಮಾಡ್ತಾನೋ ಆ ರೈತ ಮಾತಾಡಂಗಾಗ್ಬೇಕು. ಆ ಉದ್ದೇಶದಿಂದ ನಾವು ಕೇವಲ ಅದನ್ನ ಒಂದು ವೇಗವರ್ಧಕದ ತರ ಕೆಲಸ ಮಾಡ್ತೀವಿ. ಇಲ್ಲ ಅಂತ ಅಂದ್ರೆ ನಾವು ಪ್ರಾರಂಭ ಮಾಡ್ತೀವಿ, ಒಂದು ಆರಂಭಿಕ ಹೆಜ್ಜೆಗಳನ್ನ ಹಾಕ್ತೀವಿ. ಆದ್ರೆ ಮುಂದೆ ಒಂದು ಜನಪ್ರವಾಹದೋಪಾದಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ಆ ರೈತರೇ. ಆ ಒಂದು ರೈತರು ಇದನ್ನೆಲ್ಲ ಮುನ್ನಡೆಸಕ್ಕೆ ಹಂಗಾದರೆ ನಮ್ಮ ಈ ಪ್ರಯತ್ನ ಸಾರ್ಥಕ ಆಗ್ತದೆ, ಇಲ್ದಲೇ ಇದ್ರೆ ನಮ್ಮ ಪ್ರಯತ್ನ ಕೂಡ ವಿಫಲ ಆಗ್ತದೆ. ಇದನ್ನ ಉದ್ದೇಶ ಇಟ್ಕೊಂಡು ಇವಾಗ ನಾನು ಪ್ರಾಸ್ತಾವಿಕವಾಗಿ ಒಂದಷ್ಟು ಮಾತುಗಳನ್ನ ಅಷ್ಟೇನೆ ಹೇಳಿದ್ದೀನಿ. ಇನ್ನು ಉಳ್ಕೆದು ಎಲ್ಲ ನೀವು ಅದನ್ನ ಹೆಂಗ್ ಮಾಡ್ಬೋದು, ಏನ್ ಮಾಡ್ಬೋದು ಅಂತ ನಿಮ್ಮಿಂದ ಬರಬೇಕು. ನಿಮ್ಮಿಂದ ಬರೋದು ಬಹಳ ಮುಖ್ಯ. ಆ ರೀತಿಯಾದಂತಹ ಒಂದು ಎಲ್ಲನೂ ಕೂಡ ಇವತ್ತಿನ ವಿಷಯವನ್ನ ಏನು ಮಂಡನೆ ಮಾಡ್ತಾರೆ ಅದು ಶ್ರೀಮಂತಗೊಳ್ಬೇಕು, ಶ್ರೀಮಂತಗೊಳ್ತಾ ಹೋಗ್ಬೇಕು. ಆ ರೀತಿಯಾದಂತಹ ಒಂದು ಶ್ರೀಮಂತಗೊಳಿಸುವ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನ ಬಯಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ಕಾರ.